ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ನೀಡುತ್ತಿರುವ ಬೆಂಬಲ ಹೀಗೆ ಮುಂದುವರಿಲಿ. ಯಾಕೆಂದರೆ ಸ್ವತಂತ್ರ ಪತ್ರಿಕೋದ್ಯಮ ಅನ್ನುವುದು ಏನಿದೆ, ಅದಕ್ಕೆ ಬೇರೆ ಆಶ್ರಯದಾತರು ಇರಲ್ಲ. ತಾವೇ ಆಶ್ರಯದಾತರು, ತಾವೇ ಅನ್ನದಾತರು. ಸೊ ಇಸ್ರೇಲ್ ಇಸ್ರೇಲ್ ಇವತ್ತಿನ ದಿನ ಏನಾಗಿದೆ ಅಲ್ಲಿ? ಹಮಾಸ್ ಉಗ್ರ ಸಂಘಟನೆ ಏನು ಮಾಡ್ತಾ ಇದೆ? ಎಲ್ಲಿ ನೋಡಿದರೂ ಹೆಣ, ಆಕ್ರಂದನ, ದುಃಖ ಎಲ್ಲವೂ ಅಲ್ಲೂ ಅಲ್ಲಿ ಮಡುಗಟ್ಟಿದೆ. ಸಾವಿನ ಮನೆ ಆಗಿದೆ. ಅಲ್ಲಿ ಕೇಳುವುದು ಅಳು ಮಾತ್ರ, ಬೇರೆ ಏನೂ ಅಲ್ಲ. ಪುಟ್ಟ ಪುಟ್ಟ ಮಕ್ಕಳು, ಹೆಂಗಸರು, ಅವರಿಗೆ ಧರ್ಮ ಇದೆಯಾ? ಇಲ್ಲ. ಅವರಿಗೆ ಭೂಮಿಯ ಆಸೆ ಇದೆಯಾ? ಇಲ್ಲ. ಶಾಂತವಾದ ಒಂದು ಬದುಕು ಬೇಕು. ಆದರೆ ಇವತ್ತು ಅದು ಉಳಿದಿಲ್ಲ. ಯಾವತ್ತೂ ಹಿಂಸಾಚಾರ ಅನ್ನುವುದು ಹಾಗೆ. ರಕ್ತ ರಕ್ತವನ್ನು ಬಯಸುತ್ತೆ, ಸಾವು ಸಾವನ್ನು ಬಯಸುತ್ತೆ, ಹತ್ಯೆ ಹತ್ಯೆಯನ್ನು ಬಯಸುತ್ತೆ. ಆದ್ದರಿಂದ ಈ ಒಂದು ಸಮಸ್ಯೆ ಏನಿದೆ, ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ಸಮಸ್ಯೆ ಏನಿದೆ, ಅದಕ್ಕೆ ಇರುವ ಪರಿಹಾರ ಮಾತುಕತೆ ಮಾತ್ರ. ವಿಶ್ವದ ಯಾವುದೇ ಭಾಗದಲ್ಲಿ ಹೋದರೂ ಕೂಡ ಸಮಸ್ಯೆಯನ್ನು ಬಗೆಹರಿಸಬೇಕಾದ್ದು ಮಾತುಕತೆಯ ಮೂಲಕ ಹೊರತು ಬಂದೂಕಿನ ನಳಿಕೆಯ ಮೂಲಕ ಅಲ್ಲ. ನಾನು ಇವತ್ತು ಮಾತನಾಡ್ತಾ ಇರುವುದು ಈ ಉಗ್ರ ಸಂಘಟನೆ ಏನಿದೆ ಹಮಾಸ್, ಅದರ ಬಗ್ಗೆ. ಅದನ್ನು ಹುಟ್ಟು ಹಾಕಿದವರು ಯಾರು? ಅದನ್ನು ಬೆಳೆಸಿದವರು ಯಾರು? ಅದು ಒಂಥರ ಭಸ್ಮಾಸುರ ಸೃಷ್ಟಿ ಅಂತಾರೆ ನಮ್ಮಲ್ಲಿ. ಈ ಭಸ್ಮಾಸುರ ಸೃಷ್ಟಿಯನ್ನು ಮಾಡಿದವರು ಯಾರು? ಈ ಭಸ್ಮಾಸುರ ಸೃಷ್ಟಿಯನ್ನು ಮಾಡಿದವರೇ ಈಗ ಸಾವಿಗೆ ಬಲಿಯಾಗ್ತಿದ್ದಾರೆ. ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಿಮಗಿದು ಯಾವುದೇ ಮಾಧ್ಯಮದಲ್ಲೂ ನಿಮಗೆ ಸಿಗಲ್ಲ. ಸೊ ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಈ ಜಗಳ ಏನಿದೆ ಅದು ಭೂಮಿಗೆ ಸಂಬಂಧಪಟ್ಟ ಜಗಳ, ಪ್ಯಾಲೆಸ್ತೇನಿಯರು ಹಾಗೂ ಇಸ್ರೇಲಿಗಳು. ಅದ್ರ ಬಗ್ಗೆ ನಾನು ಮಾತನಾಡ್ತಾ ಹೋಗಲ್ಲ. ನಾನು ಮಾತನಾಡ್ತಾ ಇರುವುದು ಈ ಉಗ್ರ ಸಂಘಟನೆ ಹುಟ್ಟಿದ್ದು ಹೇಗೆ ಅಂತ. ತಾವೆಲ್ಲ ಒಂದು ಹೆಸರನ್ನು ಕೇಳಿರ್ಬೋದು, ಯಾಸೀರ್ ಅರಾಫತ್ ಅಂತ.
ಅವರು ಪ್ಯಾಲೆಸ್ತೈನ್ ವಿಮೋಚನಾ ರಂಗದ ಮುಖ್ಯಸ್ಥರಾಗಿದ್ದರು. ಅವರು ಪ್ಯಾಲೆಸ್ತೈನ್ ರಾಷ್ಟ್ರದ ಕನಸು ಕಂಡಿದ್ದು ಅದೊಂದು ಧರ್ಮ ನಿರಪೇಕ್ಷವಾದ ದೇಶ ಆಗಬೇಕು ಅನ್ನೋದು ಅವ್ರ ಕನಸಾಗಿತ್ತು. ಆ ಕಾರಣಕ್ಕಾಗಿಯೇ ಅವರು ಭಾರತಕ್ಕೆ ಅತಿ ಹತ್ತಿರ ಆಗಿದ್ದರು. ಭಾರತವನ್ನು ತಮ್ಮ ಎರಡನೇ ಮನೆ ಅಂದಿದ್ದರು. ಎಷ್ಟೋ ಸಲ ಭಾರತಕ್ಕೆ ಬಂದಿದ್ರು, ಆದರೆ ಒಂದೇ ಒಂದು ಬಾರಿ ಅವರು ಪಾಕಿಸ್ತಾನಕ್ಕೆ ಹೋಗಿಲ್ಲ. ಯಾಕೆಂದರೆ ಧರ್ಮಾಧಾರಿತ ರಾಜಕಾರಣವನ್ನು ಯಾಸಿರ್ ಅರಾಫತ್ ವಿರೋಧಿಸ್ತಿದ್ರು. ಆ ಕಾರಣಕ್ಕಾಗಿಯೇ ಪ್ಯಾಲೆಸ್ತೈನ್ ಲಿಬರೇಷನ್ ಫ್ರಂಟ್ ಏನಿದೆ ಅದರ ಉನ್ನತ ಸ್ಥಾನಗಳಲ್ಲಿ ಕ್ರಿಶ್ಚಿಯನ್ನರಿಗೂ ಅವಕಾಶ ಕೊಡಲಾಗಿತ್ತು. ಅದು ಇಡೀ ವಾತಾವರಣವನ್ನು ಬದಲಿಸ್ಬಿಡ್ತು. ಯಾಕೆಂದರೆ ಧರ್ಮ ನಿರಪೇಕ್ಷತೆಯ ಏನು ಈ ಮನಸ್ಥಿತಿ ಏನಿದೆ ಅದಕ್ಕೆ ಐರೋಪ್ಯ ರಾಷ್ಟ್ರಗಳು ಹೆಚ್ಚಿನ ಮಹತ್ವವನ್ನು ಕೊಟ್ಟರು. ದುಡ್ಡು ಬರೋದಕ್ಕೆ ಪ್ರಾರಂಭ ಆಯಿತು. ಪಿ ಎಲ್ ಒಗೆ ಒಂದು ರೀತಿಯ ವಿಶ್ವಮಾನ್ಯತೆ ದೊರಕ್ಬಿಡ್ತು, ಭಾರತ ಸೇರಿದಂತೆ ಅಮೇರಿಕ ಸೇರಿದಂತೆ. ಇದು ಇಸ್ರೇಲಿಗಳಿಗೆ ಭಯವನ್ನು ಉಂಟು ಮಾಡಿತು. ಈ ರೀತಿ ಪ್ಯಾಲೆಸ್ತೈನ್ ವಿಮೋಚನಾ ರಂಗಕ್ಕೆ ಈ ರೀತಿಯ ಒಂದು ಬೆಂಬಲ ಸಿಕ್ಕರೆ ತಮ್ಮ ಅಡಿಪಾಯಕ್ಕೇನು ತೊಂದರೆ ಆಗುತ್ತೆ ಅಂತ ಅಂದ್ಕೊಂಡ್ರು ಇಸ್ರೇಲಿಗಳು. ಆ ಕಾರಣಕ್ಕೆ ಆ ಸಂದರ್ಭದಲ್ಲಿ ಹುಟ್ಟಿದ್ದೇ ಈ ಉಗ್ರ ಸಂಘಟನೆ ಹಮಾಸ್. ಇದನ್ನು ಕೊಲ್ಲಿ ರಾಷ್ಟ್ರಗಳ ಕೆಲವು ಇಸ್ಲಾಮಿಕ್ ಮನಸ್ಥಿತಿಯವರು ಇದನ್ನು ಹುಟ್ಟುಹಾಕಿದ್ರು. ಅದನ್ನು ಹುಟ್ಟು ಹಾಕ್ತಾ ಅವರು ಅಂದುಕೊಂಡಿದ್ದು ಇಸ್ಲಾಂ ರಾಷ್ಟ್ರದ ರಚನೆ ಆಗಬೇಕು ಅಂತ. ಹಾಗೆ ಹುಟ್ಟಿತು ಈ ಉಗ್ರ ಸಂಘಟನೆ. ಸೊ ಈ ಉಗ್ರ ಸಂಘಟನೆಗೆ ಕೊಲ್ಲಿ ರಾಷ್ಟ್ರಗಳು ದುಡ್ಡು ಕೊಟ್ಟಿದ್ದರೆ, ಇನ್ನೊಂದು ಸಪೋರ್ಟ್ ಮಾಡಿದರೆ ಯಾರೋ ಅದು ವೈ ಎಸ್ ಇಸ್ಲಾಮಿಕ್ಕು ಇಸ್ಲಾಂ ಇವರು ಬೆಂಬಲ ಕೊಟ್ಟರು ಅನ್ಬೋದಾಗಿತ್ತೇನೋ. ಆದರೆ ಸತತವಾಗಿ ಈ ಹಮಾಸ್ ಸಂಸ್ಥೆಗೆ ಹಣ ಕೊಟ್ಟಿದ್ದು ಇಸ್ರೇಲಿಗಳು, ಅದಕ್ಕೆ ಇಸ್ರೇಲಿ ಸರ್ಕಾರ. ಅದಕ್ಕೆ ಅವರಿಗಿದ್ದ ಭಯ ಇನ್ಯಾರದ್ದೂ ಆಗಿರಲಿಲ್ಲ, ಯಾಸಿರ್ ಅರಾಫತ್ ಅವ್ರದ್ದಾಗಿತ್ತು. ಅವರು ಶಾಂತಿಯ ಬಗ್ಗೆ ಮಾತನಾಡ್ತಿದ್ರು, ಅವರು ಸೌಹಾರ್ದತೆಯ ಮಾತನಾಡ್ತಿದ್ರು. ಪ್ಯಾಲೆಸ್ತೇನಿಯರು ಅಂದರೆ ಕೇವಲ ಮುಸ್ಲಿಮರು ಅಲ್ಲ ಅಂತ ಹೇಳ್ತಾ ಇದ್ರು. ಪ್ಯಾಲೆಸ್ತೇನ್ ಪ್ರದೇಶಗಳಲ್ಲಿ ಇರುವ ಎಲ್ಲ ಜಾತಿ ಕೋಮು ಸಮುದಾಯಗಳ ರಾಷ್ಟ್ರವನ್ನು ನಿರ್ಮಿಸುವ ಕಟ್ಟುವ ಕನಸು ಯಾಸಿರ್ ಅರಾಫತ್ ಅವ್ರದ್ದಾಗಿತ್ತು. ಸೊ ಈ ಭಯ ಇದೆಯಲ್ಲ, ಈ ಭಯದಿಂದ ಆ ಒಂದು ಈ ಉಗ್ರ ಸಂಘಟನೆ ಹಮಾಸ್ ಉಗ್ರ ಸಂಘಟನೆಗೆ ಇಸ್ರೇಲ್ ಸತತವಾಗಿ ಹಣವನ್ನು ಕೊಡ್ತಾ ಬಂತು. ತಾವು ಆ ದಾಖಲೆಗಳನ್ನು ನೋಡ್ಬೋದು. ಹತ್ತೊಂಬತ್ತು ನೂರ ಅರವತ್ತೇಳರ ನಂತರ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ಕಾನ್ಫ್ಲಿಕ್ಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಅಧಿಕೃತ ದಾಖಲೆಗಳಲ್ಲಿ ಇಸ್ರೇಲ್ ಹಮಾಸ್ಗೆ ದುಡ್ಡು ಕೊಟ್ಟಿದ್ದು ಪ್ರತಿಯೊಂದು ಇದೆ.
ಹಣ ಕೊಡ್ತಾ ಬಂದಿದ್ದು ಅದು ಅಂದರೆ ಯಾವುದೇ ಭಯೋತ್ಪಾದಕ ಸಂಘಟನೆಗಳನ್ನು ಬೆಂಬಲಿಸುವವರು ಏನಿದ್ದಾರೆ ಅವರು ಭಯೋತ್ಪಾದನೆಗೆ ಬಲಿಯಾಗ್ತಾರೆ. ಹಿಂಸೆ ಹಿಂಸೆಯನ್ನು ತರುತ್ತೆ. ಖಡ್ಗ ಎತ್ತಿದರೆ ಖಡ್ಗ ಎದ್ದು ನಿಂತಿರುತ್ತೆ. ಅದರಿಂದ ಯಾವುದೇ ಸಂಬಂಧ ಇಲ್ಲದ ಸಾಮಾನ್ಯ ಜನ ಸಾಯಬೇಕಾಗುತ್ತೆ. ಆದ್ದರಿಂದ ಇಸ್ರೇಲ್ ತಾನು ಮಾಡಿದ ತಪ್ಪೇನಿದೆ, ಉಗ್ರ ಸಂಘಟನೆಗೆ ಬೆಂಬಲ ಕೊಡುವ ಮೂಲಕ ಅದು ಇವತ್ತಿನ ಈ ಜನಾಂಗವನ್ನು, ಮಕ್ಕಳನ್ನು, ಇನ್ನೊಬ್ಬರನ್ನು ಕಣ್ಣೀರು ಹಾಕುವಂತೆ ಮಾಡಿದೆ. This is the major problem in this conflict. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.